ನಮಸ್ಕಾರ ವೀಕ್ಷಕರೇ, ಬಾಲಿವುಡ್ನ ಹಾಸ್ಯ ಖ್ಯಾತ ನಟ ರಾಜ್ಪಾಲ್ ಯಾದವ್ ಇದೀಗ ದೊಡ್ಡ ಕಾನೂನು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಬರೋಬ್ಬರಿ 9 ಕೋಟಿ ಹಣಕಾಸು ಪ್ರಕರಣದ ಹಿನ್ನೆಲೆ ಅವರು ಈಗ ಜೈಲಿನಲ್ಲಿದ್ದಾರೆ ಎಂಬ ವಿಷಯ ಹಲವಾರು ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು, ಹಾಗೆಯೇ ಹಲವಾರು ನ್ಯೂಸ್ ಪ್ಲ್ಯಾಟ್ಫಾರ್ಮ್ಗಳಲ್ಲಾಗಿರ್ಬೋದು ಈಗಾಗಲೇ ಈ ಒಂದು ಸುದ್ದಿ ಹರಿದಾಡ್ತಿದೆ. ನೀವೆಲ್ಲ ಕೂಡ ಈ ಒಂದು ಸುದ್ದಿನ ಕೂಡ ಗಮನಿಸಿರ್ತೀರ. ಈ ಒಂದು ಸುದ್ದಿ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಒಂದು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದ ಬೆಲ್ಲೈಕನ್ನ ಆಲ್ಗೆ ಸೆಟ್ ಮಾಡಿ. ಈ ಪ್ರಕರಣವು ರಾಜ್ಪಾಲ್ ಯಾದವ್ ನಿರ್ಮಿಸಿದ ಒಂದು ಚಿತ್ರದ ಹಣಕಾಸು ವ್ಯವಹಾರಕ್ಕೆ ಸಂಬಂಧಿಸಿದೆ ಅಂತಲೇ ಹೇಳ್ಬೋದು. ಏನಪ್ಪ ವಿಷಯ ಅಂದರೆ, ನಮಗೆ ಸಿಕ್ಕಿರುವಂಥ ವರದಿಗಳ ಪ್ರಕಾರ ಸಾಲ ಪಡೆದ ಹಣವನ್ನು ಸಮಯಕ್ಕೆ ಸರಿಯಾಗಿ ಪಾವತಿಸದ ಕಾರಣ ಚೆಕ್ ಬೌನ್ಸ್ ಪ್ರಕರಣ ದಾಖಲಾಗಿತ್ತು. ಈ ಒಂದು ವಿಷಯ ಕೋರ್ಟ್ವರೆಗೆ ಹೋಗಿ ಈಗ ದೊಡ್ಡ ಕಾನೂನು ಹಂತ ತಲುಪಿದೆ ಅಂತಲೇ ಹೇಳ್ಬೋದು. ಅವರು ಹೈಕೋರ್ಟ್ನಲ್ಲಿ ಜಾಮೀನು ಕೋರಿ ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು. ಆದರೆ ನ್ಯಾಯಾಲಯ ತಕ್ಷಣ ಯಾವುದೇ ಥರದ ಜಾಮೀನು ನೀಡಲಿಲ್ಲ. ಮುಂದಿನ ವಿಚಾರಣೆಗೆ ದಿನಾಂಕವನ್ನು ನಿಗದಿಪಡಿಸಲಾಗಿದೆ ಎಂಬ ಸುದ್ದಿ ನಮಗೆ ಸಿಕ್ಕಿರುವಂಥ ಮಾಹಿತಿಯಾಗಿದೆ. ಇತ್ತ ರಾಜ್ಪಾಲ್ ಯಾದವ್ ಅವರು ಈಗ ತಿಹಾರ್ ಜೈಲಿನಲ್ಲಿದ್ದಾರೆ ಎಂಬ ವರದಿಗಳು ಸಿಕ್ಕಿದೆ. ಹಾಗೇನೆ ಈ ಒಂದು ಸಮಯದಲ್ಲಿ ಕೆಲ ಬಾಲಿವುಡ್ ನಟರು ಅವರಿಗೆ ಬೆಂಬಲವನ್ನು ಕೂಡ ಸೂಚಿಸಿದ್ದಾರೆ.